Astroyogi ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ಮೇಷರಾಶಿ ಓವರ್ವ್ಯೂ.
ಇಂದು ಪೂರ್ತಿ ದಿನ ನೀವು ಮಜಾ ಮಾಡುವ ಮೂಡ್ನಲ್ಲಿ ಇರುವಿರಿ. ಇಂದು ನಿಮ್ಮ ಪರಿವಾರಕ್ಕೆ ಹಾಗೂ ಸ್ನೇಹಿತರಿಗೆ ಸ್ವಲ್ಪ ಸಮಯ ಅವಶ್ಯವಾಗಿ ಕೊಡಿ. ಇದರಿಂದ ನೀವಂತೂ ಖುಷಿಯಾಗಿ ಇರುತ್ತೀರಿ, ಹಾಗೆಯೇ ನಿಮ್ಮ ಪರಿವಾರದವರಿಗೂ ಸಂತೋಷ ಸಿಗುತ್ತದೆ. ಇಂದಿನ ದಿನಗಳಲ್ಲಿ ನಿಮ್ಮ ಜೀವನ ಸಂಗಾತಿಯ ಜೊತೆ ನಿಮ್ಮ ಸಂಬಂಧ ಮಧುರವಾಗಿದೆ. ಯಾವ ಕೆಲಸವನ್ನು ನೀವು ನಿಮ್ಮ ಸಂಗಾತಿಯಿಂದ ಮಾಡಿಸಲು ಬಯಸುತ್ತಿದ್ದೀರೋ ಅದನ್ನು ಈಗ ಮಾಡಿಸಬಹುದು.
ಮೇಷರಾಶಿ ರೋಮಾನ್ಸ್.
ನಿಮ್ಮ ಶಾಂತಿ ಮತ್ತು ರೊಮ್ಯಾಂಟಿಕ್ ಜೀವನದಲ್ಲಿ ನಿಮ್ಮ ಸಂಗಾತಿಯ ಜೊತೆ ಜಗಳವಾಗುತ್ತದೆ. ನಿಮ್ಮಲ್ಲಿ ಪುನಃ ಪ್ರೀತಿ ತುಂಬುತ್ತಾ ಹೋಗುತ್ತದೆ.
ಮೇಷರಾಶಿ ಕರಿಯರ್.
ಇಂದು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬದಲಿಸಿರುವಂತೆ ಅನಿಸಬಹುದು ಅಥವಾ ನೀವು ಹೊಸ ಕೆಲಸವನ್ನು ಪಡೆಯಬಹುದು. ಯಾವುದೊಂದು ರೀತಿಯ ಬದಲಾವಣೆ ನಿಮ್ಮೊಡನೆ ಅವಶ್ಯವಾಗಿ ಆಗಬಹುದು. ಈ ಒತ್ತಡ ಯಾವುದೊಂದು ಪ್ರಕಾರದಲ್ಲಿ ಭಗವಂತನ ಕೊಡುಗೆಯಾಗಿದೆ. ಇದು ಸುಖದ ಭವಿಷ್ಯದ ಸಂಕೀರ್ಣವಾದ ಚೌಕವಾಗಿದೆ.
ಮೇಷರಾಶಿ ಫೈನಾನ್ಸ್.
ಇಂದು ನೀವೇ ಎಚ್ಚರಿಕೆಯಿಂದ ಇರುವಿರಿ, ಏಕೆಂದರೆ ನೀವು ತಿಳಿದಿದ್ದೀರಿ ಯಾವುದೇ ಆರ್ಥಿಕ ಸಮಸ್ಯೆಯ ಭವಿಷ್ಯವಾಣಿ ಹೇಳಲು ಆಗುವುದಿಲ್ಲ ಮತ್ತು ಹೇಳಿ ಕೇಳಿಯೂ ಬರುವುದಿಲ್ಲ. ಉದಾಹರಣೆಗೆ ಕಾರಿನ ಆಕ್ಸಿಡೆಂಟ್ ಆಗಬಹುದು ಅಥವಾ ನೀರಿನ ಪೈಪ್ ಕಟ್ಟಾಗಬಹುದು. ಏನೇ ಆದರೂ ನೀವು ಆರ್ಥಿಕ ನಷ್ಟವನ್ನು ಎದುರಿಸಲೇಬೇಕಾಗಬಹುದು. ಆದ್ದರಿಂದ ನೆನಪಿನಲ್ಲಿ ಇಡಿ, ಹೀಗೆ ಇದ್ದಕ್ಕಿದ್ದಂತೆ ಎದುರಾಗುವ ಸಮಸ್ಯೆಗಳನ್ನು ಎದುರಿಸಲು ನಿಮ್ಮ ಹತ್ತಿರ ಹಣವಿಟ್ಟುಕೊಳ್ಳಿ.
ಮೇಷರಾಶಿ ಹೆಲ್ತ್.
ದಿನದ ಆರಂಭದ ಜೊತೆಗೆ ಸ್ವಲ್ಪ ಒಳ್ಳೆಯ ಸಮಯವನ್ನು ಅನುಭವಿಸುವುದಿಲ್ಲ. ನೀವೇನಾದರೂ ನಿಮ್ಮ ಆರೋಗ್ಯವನ್ನು ತೆಗೆದುಕೊಂಡು ತುಂಬ ಟೆನ್ಷನ್ ಆಗಿದ್ದರೆ ಡಾಕ್ಟರ್ಗೆ ಖಂಡಿತವಾಗಿ ತೋರಿಸಿ. ನಿಮ್ಮ ಮನಸ್ಸಿಗೆ ಸ್ವಲ್ಪ ವಿಶ್ರಾಂತಿ ನೀಡಿ, ಏಕೆಂದರೆ ನೀವು ಎಲ್ಲರ ಜೊತೆಯಲ್ಲಿ ಹೊಂದಿಕೊಂಡಿದ್ದರೆ ಆರೋಗ್ಯವಾಗಿರುವಿರಿ. ನೀವು ನಿಮ್ಮ ಸಮಸ್ಯೆಯನ್ನು ಒಂದು ಕಡೆ ಇಡಿ ಹಾಗೂ ಆರಾಮದಿಂದ ಯೋಚಿಸಿ.
ವೃಷಭ ರಾಶಿ ಓವರ್ವ್ಯೂ.
ಇಂದು ನೀವು ನಿಮ್ಮ ಜೀವನದಲ್ಲಿ ಎಂಥ ವ್ಯಕ್ತಿ ಬರಬೇಕೆಂದು ಆಶಿಸಬಹುದು ಎಂದರೆ, ಒಳ್ಳೆಯದಕ್ಕೋಸ್ಕರ ಅವರು ನಿಮ್ಮ ಜೀವನದಲ್ಲಿ ಏನೇನನ್ನು ಬದಲಾಯಿಸಿಬಿಡುತ್ತಾರೆ. ನೀವು ಇದ್ದಕ್ಕಿದ್ದ ಹಾಗೆ ಎಂಥ ವ್ಯಕ್ತಿಯನ್ನು ಭೇಟಿಯಾಗುತ್ತೀರಿ ಎಂದರೆ ಅವರು ನಿಮಗೆ ನಿಮ್ಮ ನಿಜ ಜೀವನದ ಬಗ್ಗೆ ಸಲಹೆಯನ್ನು ಕೊಡುತ್ತಾರೆ. ನಿಮ್ಮ ದೊಡ್ಡವರಿಂದ ಸಲಹೆಯನ್ನು ಪಡೆದುಕೊಳ್ಳಲು ತಯಾರಾಗಿರಿ, ಏಕೆಂದರೆ ಅವರ ಅನುಭವದಿಂದ ನಿಮಗೆ ಹೆಚ್ಚು ಲಾಭ ಸಿಗುತ್ತದೆ.
ವೃಷಭ ರಾಶಿ ರೋಮಾನ್ಸ್.
ನಿಮ್ಮ ಪ್ರೇಮ ಜೀವನದ ಮೇಲೆ ಇವತ್ತು ನಿಮ್ಮ ತಂದೆ ತಾಯಿಯ ಪ್ರಭಾವ ಜಾಸ್ತಿ ಇರುತ್ತದೆ. ನೀವು ಆಶ್ಚರ್ಯಜನಕ ರೂಪದಲ್ಲಿ ನಿಮ್ಮ ಪಾರ್ಟ್ನರ್ ಜೊತೆ ಸೇರುತ್ತೀರಿ. ನಿಮಗೆ ಅನಿಸುತ್ತದೆ, ನಾವು ನಿನ್ನೆ ತಾನೇ ಜೊತೆ ಜೊತೆಯಾಗಿ ಇದ್ದೀವಿ ಎಂದು. ಹಿಂದಿನ ವಿಷಯಗಳು ಜ್ಞಾಪಕ ಬರುತ್ತದೆ. ಈ ವ್ಯಕ್ತಿಯ ಜೊತೆ ಜಾಸ್ತಿ ಸೇರುವುದು ವ್ಯರ್ಥ ಎನಿಸುತ್ತದೆ, ಏಕೆಂದರೆ ಇದರಿಂದ ಪುನಃ ಬೇರೆಯಾಗುತ್ತೀರಿ.
ವೃಷಭ ರಾಶಿ ಕರಿಯರ್.
ಇಂದು ನೀವು ನಿಮ್ಮ ಸಫಲತೆಯ ಆನಂದವನ್ನು ಅನುಭವಿಸಬಹುದು. ನೀವು ಯಾತ್ರೆ ಮಾಡಬೇಕಾಗಬಹುದು. ಇದು ನಿಮ್ಮ ಸಫಲತೆಯ ಒಂದು ಭಾಗವಾಗಿರಬಹುದು. ಇದರ ಲಾಭ ಈಗಲ್ಲದಿದ್ದರೂ ಮುಂದೆ ದೊರೆಯುವುದು.
ವೃಷಭ ರಾಶಿ ಫೈನಾನ್ಸ್.
ನೀವು ಕೆಲವು ದಿನಗಳ ಹಿಂದೆ ಯಾವುದಾದರೂ ಪ್ರಾಪರ್ಟಿ ಅಥವಾ ಹೊಸ ಬಿಸ್ನೆಸ್ಗೆ ಬಂಡವಾಳ ಹೂಡಬೇಕು ಎಂದಿದ್ದರೆ ಇಂದಿನ ದಿನ ನೀವು ಮುಂದುವರಿಯುವಿರಿ.
ನಿಮ್ಮ ಎದುರಿಗೆ ಯಾವುದಾದರೂ ಅಂತಾರಾಷ್ಟ್ರೀಯ ಬಿಸಿನೆಸ್ನಲ್ಲೂ ಬಂಡವಾಳ ಹೂಡುವ ಅವಕಾಶ ಸಿಗಬಹುದು. ಅದರಲ್ಲಿ ಮುಂದೆ ಹೋಗಿ ಲಾಭ ಕಾಣುವುದು. ಯಾವುದಾದರೂ ದೊಡ್ಡ ಪ್ರಾಪರ್ಟಿ ಡೀಲ್ಗೆ ಇಂದು ಸಮಯ ಬರುವುದು.
ವೃಷಭ ರಾಶಿ ಹೆಲ್ತ್.
ಇಂದು ನಿಮಗೆ ಸ್ವಲ್ಪ ಬೋರ್ ಆದಂತೆ ಅನಿಸುವುದು. ಅದರ ಕಾರಣ ನಿಮಗೆ ಸುಸ್ತು ಇರುತ್ತದೆ. ನೀವು ನಿಮ್ಮಲ್ಲಿಯೇ ಧೈರ್ಯದಿಂದ ಇರಿ. ಹಾಸಿಗೆಯಿಂದ ಎದ್ದು ಜಿಮ್ಗೆ ಹೋಗಬೇಕು. ಚೆನ್ನಾಗಿ ಶ್ರಮ ಪಡುವುದರಿಂದ ನಿಮ್ಮ ಒಳಗೆ ಶಕ್ತಿ ಹೆಚ್ಚುವುದು ಹಾಗೂ ಯಾವುದೇ ಕೆಲಸವನ್ನು ಮಾಡಲು ನಿಮ್ಮ ಒಳಗೆ ಉತ್ತೇಜನ ದೊರೆಯುವುದು.
ಮಿಥುನ ರಾಶಿ ಓವರ್ವ್ಯೂ.
ಇಂದು ನೀವು ತುಂಬಾ ಸಂತೋಷವಾಗಿರುವಿರಿ, ಏಕೆಂದರೆ ನೀವು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹುಡುಕಿಕೊಂಡಿರಿ. ತುಂಬ ದಿನಗಳಿಂದ ನೀವು ಈ ತೊಂದರೆಯನ್ನು ಎದುರಿಸುತ್ತಿದ್ದೀರಿ. ಶಾಂತಿ ಹಾಗೂ ಬುದ್ಧಿವಂತಿಕೆಯಿಂದ ಈ ಸಮಸ್ಯೆಗೆ ಪರಿಹಾರ ಕೊಂಡುಕೊಳ್ಳಬಹುದು. ಅದು ಎಲ್ಲರಿಗೂ ಹಿತವಾಗುವಂತೆಯೂ ಇರುತ್ತದೆ. ಈಗ ನೀವು ಈ ಸಮಸ್ಯೆಯಿಂದ ಪೂರ್ತಿಯಾಗಿ ಹೊರಬರಬಹುದು.
ಮಿಥುನ ರಾಶಿ ರೋಮಾನ್ಸ್.
ಇವತ್ತು ಮದುವೆಯ ನಿರ್ಣಯವಾಗುತ್ತದೆ. ಹಿಂದಿನ ದಿನದಿಂದ ನಡೆಯುತ್ತಿರುವ ಅಸಮಂಜಸವು ಇವತ್ತು ಮುಗಿದು ಹೋಗುತ್ತದೆ. ಸೌಂದರ್ಯದ ಬಗ್ಗೆ ನೋಡಬೇಡಿ. ನೋಡುವುದಕ್ಕೆ ಸುಂದರವಾಗಿ ಇಲ್ಲದಿದ್ದರೂ ಎಲ್ಲ ರೀತಿಯಲ್ಲೂ ಚೆನ್ನಾಗಿ ಮತ್ತು ದಿಲ್ದಾರ್ ವ್ಯಕ್ತಿಯು ನಿಮ್ಮ ಪಾರ್ಟ್ನರ್ ಆಗುತ್ತಾರೆ. ಅವರು ನಿಮಗೆ ಯಾವಾಗಲೂ ಅನುಕೂಲಕರವಾಗಿರುತ್ತಾರೆ.
ಮಿಥುನ ರಾಶಿ ಕರಿಯರ್.
ಇಂದಿನ ದಿನ ಕಾರ್ಯಸ್ಥಳದಲ್ಲಿ ಕೆಲಸವು ಉತ್ತಮವಾಗಿರುವುದು. ನೀವು ನೀಡಿರುವ ವರ್ಣನೆ ಅಥವಾ ಕೆಲಸದ ಪ್ರದರ್ಶನವು ನಿಮ್ಮ ಸಹಕರ್ಮಿಗಳು ಹಾಗೂ ಅಧಿಕಾರಿಗಳಿಗೆ ಸಂತೋಷವಾಗುವುದು. ಯಾರ ಹತ್ತಿರವೂ ನಿಮ್ಮ ಬಗ್ಗೆ ಯಾವುದೇ ಪ್ರಕಾರದ ಪ್ರಶ್ನೆಗೆ ಕಾರಣವಿರುವುದಿಲ್ಲ.
ಮಿಥುನ ರಾಶಿ ಫೈನಾನ್ಸ್.
ಅಚಲ ಸಂಪತ್ತಿನ ವಿವಾದದಲ್ಲಿ ನೀವು ಸಿಕ್ಕಿಹಾಕಿಕೊಂಡಿದ್ದೀರಿ. ಇಂದು ಅದು ಬಗೆಹರಿಯುವ ಸಂಭವವಿದೆ. ಇದು ನಿಮಗೆ ಲಾಭಕಾರಿಯಾಗಿದೆ, ಏಕೆಂದರೆ ಇನ್ನು ಸ್ವಲ್ಪ ದಿನಗಳಲ್ಲಿ ಜಮೀನಿನ ಬೆಲೆ ತುಂಬ ಹೆಚ್ಚಾಗಬಹುದು.
ಮಿಥುನ ರಾಶಿ ಹೆಲ್ತ್.
ಯೋಗವನ್ನು ನಿಮ್ಮ ಜೀವನ ಶೈಲಿಯ ಭಾಗ ಮಾಡಿಕೊಂಡಿದ್ದರಿಂದ ಇಂದು ನಿಮಗೆ ಮಾನಸಿಕ ಶಾಂತಿ ದೊರೆಯುವುದು. ನೆನಪಿನಲ್ಲಿಡಿ, ಯೋಗ ಮಾಡುವುದರಿಂದ ಶಕ್ತಿಯು ಹೆಚ್ಚುವುದು ಮತ್ತು ಪಚನಕ್ರಿಯೆಯು ಸರಿಯಾಗಿ ಆಗುವುದು. ಧ್ಯಾನ ಮಾಡುವುದರಿಂದ ನಿಮಗೆ ಶಾಂತಿ ದೊರೆಯುವುದು ಮತ್ತು ಭಾವನಾತ್ಮಕ ವಿಚಾರಗಳು ಬದಲಾಗುವುವು.
ಕರ್ಕ ರಾಶಿ ಓವರ್ವ್ಯೂ.
ಇಂದು ನೀವು ನಿಮ್ಮ ಗೃಹಸ್ಥ ಜೀವನದಿಂದ ಸಂತೃಪ್ತಿಯಿಂದ ಇರುವಿರಿ. ತುಂಬ ದಿನಗಳಿಂದ ನೀವು ನಿಮ್ಮ ಗೃಹಸ್ಥ ಜೀವನದ ಬಗ್ಗೆ ಯೋಚಿಸುತ್ತಿರಲಿಲ್ಲ. ಎಷ್ಟೊಂದು ಸಮಯವಾಗಿ ಹೋಗಿದೆ. ನಿಮ್ಮ ಗೃಹಸ್ಥ ಜೀವನ ಮಹತ್ವಪೂರ್ಣವಾದದ್ದು ಎಂದು ನೀವು ಅನುಭವಿಸದೆ ನಿಮ್ಮ ಮನಸ್ಸು ನಿಮ್ಮವರ ಜೊತೆಯಲ್ಲಿ ಮನೆಯಲ್ಲಿ ಸಮಯ ಕಳೆಯುವಂತೆ ಮಾಡುತ್ತದೆ.
ಕರ್ಕ ರಾಶಿ ರೋಮಾನ್ಸ್.
ಇಂದು ನಿಮಗೆ ಅನ್ನಿಸಬಹುದು, ನಿಮಗೆ ಪ್ರೀತಿ ಸಿಗುವ ಸಮಯದಲ್ಲಿ ನಕ್ಷತ್ರಗಳು ನಿಮ್ಮ ಕಾಲನ್ನು ಎಳೆಯುತ್ತಾ ಇರಬಹುದು ಎಂದು. ನೀವು ಎಂದು ನಿಮ್ಮ ಸರಿಯಾದ ಪಾರ್ಟ್ನರ್ ಜೊತೆ ಭೇಟಿಯಾಗುತ್ತೀರಾ, ಆದರೆ ಡೇಟಿಂಗ್ನ ಮಾತು ನಡೆಯುವುದಿಲ್ಲ. ಚಿಂತೆ ಮಾಡಬೇಡಿ, ಮುಂದೆ ಸಫಲತೆ ಸಿಗುತ್ತದೆ.
ಕರ್ಕ ರಾಶಿ ಕರಿಯರ್.
ನೀವು ಕೆಲಸದ ವಿಷಯವಾಗಿ ಯಾತ್ರೆ ಮಾಡುತ್ತಿದ್ದರೆ ನಿಮ್ಮ ಯಾತ್ರೆ ಸಫಲವಾಗುವುದು, ಚಿಂತಿಸಬೇಡಿ. ನೀವು ಒಂದು ಒಳ್ಳೆಯ ಪ್ರದರ್ಶನ ಮಾಡುವಿರಿ ಮತ್ತು ನಿಮ್ಮ ಪ್ರಭಾವವನ್ನು ಬೀರುವಿರಿ. ನಿಮಗೆ ನಿಮ್ಮ ಕೆಲಸದಲ್ಲಿ ಮನಸ್ಸಾಗದೇ ಇದ್ದರೆ ಕೆಲಸ ಬದಲಿಸುವ ಬಗ್ಗೆ ಯೋಚಿಸಿ.
ಕರ್ಕರಾಶಿ ಫೈನಾನ್ಸ್.
ನೀವು ಯಾವುದಾದರೂ ಜಮೀನನ್ನು ಕೊಂಡುಕೊಳ್ಳುವ ವಿವಾದವನ್ನು ಎದುರಿಸುತ್ತಿದ್ದರೆ ನೀವು ನೋಡುವಿರಿ, ಇದ್ದಕ್ಕಿದ್ದಂತೆ ಈ ಸಮಸ್ಯೆಗಳು ಪರಿಹಾರವಾಗುತ್ತವೆ. ನಿಮ್ಮ ಪರಿಶ್ರಮದಿಂದ ಆರಂಭದಲ್ಲಿ ಬಂದಂತಹ ಅಡೆತಡೆಗಳು ದೂರವಾಗಿವೆ. ನೀವು ನಿಮ್ಮ ವ್ಯವಹಾರವನ್ನು ಸರಿಯಾದ ಮಾರ್ಗದಲ್ಲಿ ಕೊಂಡೊಯ್ಯಬಹುದು.
ಕರ್ಕರಾಶಿ ಹೆಲ್ತ್.
ಇಂದು ಆರೋಗ್ಯದಲ್ಲಿ ತೊಂದರೆ ಉಂಟಾಗಬಹುದು. ಊಟ ಮಾಡುವಾಗ ಸ್ವಲ್ಪ ಕಾಳಜಿ ವಹಿಸಿ. ಊಟ ಸ್ವಚ್ಛವಾಗಿ ತಯಾರಿಸಲ್ಪಟ್ಟಿರಬೇಕು. ನಿಮಗೆ ಹೊಟ್ಟೆಯ ತೊಂದರೆ ಇದ್ದರೆ ಒತ್ತಡವು ಬರಬಹುದು.
ಸಿಂಹರಾಶಿ ಓವರ್ವ್ಯೂ.
ಶಿಕ್ಷಣದ ಕ್ಷೇತ್ರದಲ್ಲಿ ಇಂದು ನಿಮಗೆ ಸಫಲತೆ ಸಿಗುತ್ತದೆ. ನೀವು ವಿದ್ಯಾರ್ಥಿಯಾದರೆ ಓದಿನಲ್ಲಿ ನೀವು ನಿಮ್ಮನ್ನು ಮುಂದೆ ನೋಡುವಿರಿ. ನಿಮಗೆ ಯಾವುದಾದರೂ ಹೊಸ ಸ್ಥಳದಲ್ಲಿ ಅಥವಾ ಹೊಸ ರೀತಿಯಲ್ಲಿ ಓದಲು ಅವಕಾಶ ಸಿಗಬಹುದು. ಅದರಿಂದ ನಿಮ್ಮ ಯಾವುದಾದರೂ ಸಮಸ್ಯೆಯನ್ನು ನೋಡುವ ಬಗೆಯೇ ಬದಲಾಗುತ್ತದೆ.
ಸಿಂಹರಾಶಿ ರೋಮಾನ್ಸ್.
ಸ್ವಲ್ಪ ಸಮಯದ ಹಿಂದೆ ನಡೆದ ಜಗಳ ಅಥವಾ ಭೇದಭಾವದಿಂದಾಗಿ ಇಂದು ನೀವು ನಿಮ್ಮ ಮನಸ್ಸಿನಲ್ಲಿ ಭಾರದ ಭಾವನೆಯಿಂದ ಇರುವಿರಿ. ಆದರೆ ಈ ಸಮಯವು ಬೇಗ ಕಳೆದು ಹೋಗುವುದು. ಸಂಬಂಧ ಅಧಿಕ ನಿರೀಕ್ಷೆಯಿಂದ ಕಷ್ಟ ಉಂಟಾಗಬಹುದು. ಆದರೆ ನಿಮ್ಮನ್ನು ಪ್ರೀತಿಸುವ ಸಂಗಾತಿ, ಮಿತ್ರ ಅಥವಾ ಸಂಬಂಧಿ ಯಾವಾಗಲೂ ನಿಮ್ಮ ಜೊತೆಗಿರುವರು.
ಸಿಂಹರಾಶಿ ಕರಿಯರ್.
ಇಂದು ನಿಮಗೆ ಅನಪೇಕ್ಷಿತ ರೂಪದಿಂದ ವ್ಯಾವಹಾರಿಕ ಅವಕಾಶ ಸಿಗುವ ಸಂಭವವಿದೆ. ಈ ಸಫಲತೆಯನ್ನು ಆಸ್ವಾದಿಸಿ. ಈ ಸಮಯ ಅನೇಕಾನೇಕ ಸಫಲತೆಯನ್ನು ಊರ್ಜಿತಗೊಳಿಸಿಕೊಳ್ಳಬಹುದು. ನಿಮ್ಮ ಬಳಿ ಪ್ರತಿಭೆಗೆ ಕಡಿಮೆ ಏನಿಲ್ಲ ಹಾಗೂ ಪ್ರತಿಭೆ ನಿಮ್ಮಲ್ಲಿ ಇರುವುದರಿಂದ ನೀವು ಸಫಲರಾಗುವಿರಿ.
ಸಿಂಹರಾಶಿ ಫೈನಾನ್ಸ್.
ನೀವು ಬಿಸಿನೆಸ್ನಲ್ಲಿ ಇದ್ದರೆ ಅದು ನಿಮಗೆ ತುಂಬ ಒಳ್ಳೆಯ ದಿನ. ಬಿಸಿನೆಸ್ನಲ್ಲಿ ಲಾಭದ ಸಂಕೇತವಿದೆ ಮತ್ತು ಯಾವುದಾದರೂ ಆರ್ಥಿಕ ಸಮಸ್ಯೆ ಇದ್ದರೆ ದೂರವಾಗುವುದು. ನಿಮಗೆ ಬಿಸಿನೆಸ್ ಮತ್ತು ಕರಿಯರನ್ನು ಹೊಸ ದಾರಿಗಳು ತೆಗೆದುಕೊಳ್ಳುತ್ತಿವೆ. ಅದರಿಂದ ನೀವು ಹೊಸ ಐಡಿಯಾ ಮತ್ತು ಸಂಪರ್ಕವನ್ನು ಹುಡುಕಲು ಶುರು ಮಾಡಿ.
ಸಿಂಹರಾಶಿ ಹೆಲ್ತ್.
ನೀವು ಸ್ವಲ್ಪ ಒತ್ತಡ ಹಾಗೂ ಜ್ವರದ ಬಳಿಕ ಪೂರ್ತಿ ದಿನ ತಲೆನೋವು ಅನುಭವಿಸುವಿರಿ. ಕೆಲಸದಲ್ಲಿ ಸ್ವಲ್ಪ ಶಾಂತವಾಗಿ ಕೆಲಸವನ್ನು ತೆಗೆದುಕೊಳ್ಳಿ ಹಾಗೂ ಒತ್ತಡದಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿ, ಏಕೆಂದರೆ ನೀವು ಪರಿಸ್ಥಿತಿಯ ಪ್ರಕಾರ ಸರಿಯಾದ ಕೆಲಸ ಮಾಡಬಹುದು.
ಕನ್ಯಾ ರಾಶಿ ಓವರ್ವ್ಯೂ.
ನೀವೇನಾದರೂ ಕೆಲಸದ ವಿಷಯದಿಂದ ಅಥವಾ ನಿಮ್ಮ ಸ್ವಂತ ಕೆಲಸದಿಂದ ಯಾವುದಾದರೂ ಯಾತ್ರೆಗೆ ಹೋಗಬೇಕಿದ್ದರೆ ಯಾವುದೇ ಕಾರಣದಿಂದ ನಿಮ್ಮ ಈ ಯೋಜನೆಯಲ್ಲಿ ತಡೆ ಬರಬಹುದು ಅಥವಾ ನಿಮ್ಮ ಯಾತ್ರೆ ಸ್ವಲ್ಪ ದಿನಗಳಿಗೆ ಮುಂದೂಡಬಹುದು ಅಥವಾ ನಿಮ್ಮ ಯೋಜನೆ ಪೂರ್ತಿಯಾಗಿ ಬದಲಾಗಬಹುದು. ಆದರೆ ನೀವು ಈ ಬದಲಾವಣೆಯ ಕಾರಣ ಕೋಪಿಸಿಕೊಳ್ಳಬೇಡಿ.
ಕನ್ಯಾ ರಾಶಿ ರೋಮಾನ್ಸ್.
ನೀವು ಯೋಚಿಸುತ್ತಾ ಇರಬಹುದು ನಿಮ್ಮ ಪಾರ್ಟ್ನರ್ ಎಲ್ಲಿ ಅಡಗಿಕೊಂಡಿದ್ದಾರೆ ಎಂದು. ಇಂದು ನೀವು ನಿಶ್ಚಿಂತರಾಗಿರಿ, ಸರಿಯಾದ ದಿಕ್ಕಿಗೆ ನಡೆಯುತ್ತಾ ಇದ್ದೀರಾ. ಆದರೆ ನೀವು ಯಾವುದಾದರೂ ಶಿಕ್ಷಣ ಸಂಸ್ಥೆ ಅಥವಾ ಕಾರ್ಪೊರೇಟ್ ಮೊಹಲ್ಲಾದಲ್ಲಿ ಕೆಲಸ ಮಾಡುತ್ತಿದ್ದರೆ ನಿಮಗೆ ದೊಡ್ಡ ಸರ್ಪ್ರೈಸ್ ಸಿಗುತ್ತದೆ.
ಕನ್ಯಾ ರಾಶಿ ಕರಿಯರ್.
ಇಂದಿನ ದಿನ ಕೆಲಸಕ್ಕೆ ಯಾತ್ರೆ ಮಾಡಬೇಕಾಗಬಹುದು. ಇದು ಒಂದು ಸಣ್ಣ ಯಾತ್ರೆಯಾಗಬಹುದು. ಇದರಲ್ಲಿ ಕೆಲವು ತೊಂದರೆಯೂ ಕಾಣಬಹುದು. ನೀವು ನಿಮ್ಮ ವ್ಯವಹಾರ ಸಂಪರ್ಕದಿಂದ ಈ ತೊಂದರೆಗಳನ್ನು ಪರಿಹರಿಸಿಕೊಳ್ಳಬಹುದು.
ಕನ್ಯಾ ರಾಶಿ ಫೈನಾನ್ಸ್.
ಇಂದು ನಿಮಗೆ ತುಂಬ ಸುಲಭವಾಗಿ ಆರ್ಥಿಕ ಲಾಭವಾಗುವುದು. ಇಂದು ಯಾವುದೇ ಶ್ರಮವಿಲ್ಲದೆ ದೊಡ್ಡ ಮೊತ್ತದಲ್ಲಿ ನಿಮಗೆ ಹಣ ದೊರೆಯಲಿದೆ. ಉದಾಹರಣೆಗೆ, ಯಾರಾದರೂ ನಿಮ್ಮನ್ನು ಅವರ ಉತ್ತರಾಧಿಕಾರಿಯನ್ನಾಗಿ ಮಾಡಿಕೊಳ್ಳಬಹುದು. ನೀವು ಇದನ್ನು ತುಂಬ ಬುದ್ಧಿವಂತಿಕೆಯಿಂದ ಖರ್ಚು ಮಾಡಿ.
ಕನ್ಯಾ ರಾಶಿ ಹೆಲ್ತ್.
ಇಂದು ನಿಮಗೆ ನಿಮ್ಮ ಆರೋಗ್ಯದ ಬಗ್ಗೆ ಒಳ್ಳೆಯ ಸುದ್ದಿ ಸಿಗುವುದು. ಇಂದು ನೀವು ನಿಮ್ಮ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಆರೋಗ್ಯಪೂರ್ಣ ಜೀವನ ಶೈಲಿಯನ್ನು ರೂಢಿಸಿಕೊಳ್ಳುವಿರಿ. ಅದರಲ್ಲಿ ನಿಮ್ಮ ಶ್ರಮ ಹಾಗೂ ಮಿತ್ರರ ಮಹಾಯೋಗ ಸಿಗುವುದು. ಇದರಿಂದ ನೀವು ಶಾರೀರಿಕ ಆರೋಗ್ಯವನ್ನು ಅನುಭವಿಸುವಿರಿ. ನೀವು ಜೀವನವನ್ನು ಸರಿಯಾದ ರೀತಿಯಲ್ಲಿ ನೋಡುವಿರಿ.
ತುಲಾ ರಾಶಿ ಓವರ್ವ್ಯೂ.
ನಿಮ್ಮ ಹಾಗೂ ನಿಮ್ಮ ಪರಿವಾರದವರ ಮಧ್ಯೆ ಯಾವುದಾದರೂ ಒಂದು ವಿಚಾರವನ್ನು ತೆಗೆದುಕೊಂಡು ತಪ್ಪು ತಿಳುವಳಿಕೆ ಬಂದಿದೆ ಎಂದು ನಿಮಗೆ ಅನಿಸುತ್ತಿದ್ದರೆ ಇಂದು ನೀವು ಅದನ್ನು ಮುಕ್ತಾಯಗೊಳಿಸಲು ಪ್ರಯತ್ನ ಮಾಡಬೇಕು. ಯಾವುದೇ ತಪ್ಪು ತಿಳುವಳಿಕೆ ಇಲ್ಲದೆ ಈ ಕೇಸ್ ಸುಲಭವಾಗಿ ಬಗೆಹರಿಸಬಹುದು. ನೀವು ಕೇವಲ ಸಂಪ್ರೇಕ್ಷಣೆಯ ಗಮನ ಕೊಡಬೇಕು. ನೋಡು ನೋಡುತ್ತಲೇ ಎಲ್ಲ ತಪ್ಪು ತಿಳುವಳಿಕೆಗಳು ಮುಕ್ತಾಯವಾಗಬಹುದು.
ತುಲಾ ರಾಶಿ ರೋಮಾನ್ಸ್.
ಇಂದು ನಿಮಗೆ ರೋಮಾನ್ಸ್ಗೆ ತುಂಬ ಚೆನ್ನಾಗಿರುವ ದಿನವಾಗಿದೆ. ನಿಮ್ಮ ಭೇಟಿಯು ಇಂದು ವಿರುದ್ಧ ಲಿಂಗದ ವ್ಯಕ್ತಿಯ ಜೊತೆ ಆಗುತ್ತದೆ. ಮನೆಯಲ್ಲಿ ಕುಳಿತುಕೊಳ್ಳುವ ಬದಲು ಹೊರಗಡೆ ಹೋಗಿ ಮತ್ತು ಜನಗಳ ಜೊತೆ ಬೆರೆಯಿರಿ. ನೀವು ಆಶ್ಚರ್ಯಚಕಿತರಾಗುತ್ತೀರಾ. ಇವತ್ತು ರಾತ್ರಿ ನೀವು ಒಬ್ಬ ಹೊಸ ವ್ಯಕ್ತಿಯ ಜೊತೆ ಭೇಟಿಯಾಗುವಿರಿ, ಏಕೆಂದರೆ ಯಾರಾದರೂ ಒಬ್ಬರು ನಿಮ್ಮ ಕಡೆ ಇರುತ್ತಾರೆ. ನಿಮ್ಮ ಅಭಿರುಚಿಯನ್ನು ಪ್ರಕಟಪಡಿಸಲು ಸಂಕೋಚ ಪಡಬೇಡಿ. ನಿಮಗೆ ತುಂಬ ರೋಚಕವಾದ ಘಟನೆಯು ನಡೆಯಲಿದೆ.
ತುಲಾ ರಾಶಿ ಕರಿಯರ್.
ಇಂದು ಜೀವನದ ಅನೇಕ ಕ್ಷೇತ್ರದಿಂದ ನಿಮಗೆ ಸುಖದ ಸೂಚನೆ ಸಿಗುವುದು. ಮನೆ ಅಥವಾ ಕಚೇರಿ ಎರಡೂ ಕಡೆ ನಿಮಗೆ ಸುಖದ ಸೂಚನೆಗಳು ಅಥವಾ ಬದಲಾವಣೆಗಳು ಆಗುವುದು. ಯಾವುದೇ ಪ್ರಕಾರದ ಕಷ್ಟಗಳು ನಿಮ್ಮ ಮನೆಯಲ್ಲಿ ಇರುವುದಾದರೆ ಎಲ್ಲವೂ ಅಂತ್ಯಗೊಳ್ಳುತ್ತವೆ. ಮನೆಯಲ್ಲಿ ಶಾಂತಿ ಹಾಗೂ ಸಹಯೋಗದ ವಾತಾವರಣ ಉಂಟಾಗಿ ನೀವು ನಿಮ್ಮಷ್ಟಕ್ಕೆ ತೊಂದರೆಯಿಂದ ಮುಕ್ತರಾಗಿ ಅಥವಾ ಸ್ಥಿರವಾದ ಅನುಭವ ಉಂಟಾಗುವುದು.
ತುಲಾ ರಾಶಿ ಫೈನಾನ್ಸ್.
ಇಂದು ಯಾವುದಾದರೂ ಬಿಸಿನೆಸ್ ಕಡೆಯಿಂದ ನಿಮಗೆ ಒಳ್ಳೆಯ ಹಣ ಹರಿದು ಬರುವುದು. ತುಂಬ ಅವಶ್ಯಕವಾದ ವಸ್ತುಗಳನ್ನು ಕೊಂಡುಕೊಳ್ಳಲು ಇರದೇ ಆಗುವುದಿಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ಒಳ್ಳೆಯ ಆಯ್ಕೆ ಹಾಗೂ ಒಳ್ಳೆಯ ಆರ್ಥಿಕ ಯೋಜನೆ ಮಾಡಿ.
ತುಲಾ ರಾಶಿ ಹೆಲ್ತ್.
ಇಂದು ನೀವು ನಿಮ್ಮ ಗಮನವನ್ನು ನಿಮ್ಮನ್ನು ನೀವು ಫಿಟ್ ಆಗಿ ಇಟ್ಟುಕೊಳ್ಳುವುದರ ಬಗ್ಗೆ ತೋರಿಸಿ. ಯಾವುದಾದರೂ ನೆಪ ಹುಡುಕಬೇಡಿ ಹಾಗೂ ಜಿಮ್ಗೆ ಹೋಗಲು ನಿಮ್ಮನ್ನು ನೀವು ಪ್ರೋತ್ಸಾಹಿಸಿ. ನೀವು ಹಾಗೆ ಮಾಡುವುದರಿಂದ ನಿಮಗೆ ಸಂತೋಷ ಸಿಗುತ್ತದೆ. ನೀವು ನಿಮ್ಮ ಒಳಗೆ ಕೆಲಸ ಮಾಡಲು ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬೇಕು.
ವೃಶ್ಚಿಕ ರಾಶಿ ಓವರ್ವ್ಯೂ.
ಇಂದು ನಿಮಗೆ ನಿಮ್ಮ ಕಾರ್ಯಾಲಯ ಹಾಗೂ ಮನೆಯ ನಾಜೂಕಾದ ಸಮಸ್ಯೆಗಳನ್ನು ಪರಿಹರಿಸಲು ನಿಮ್ಮ ಚತುರ್ವಿದ್ಯೆ ಹಾಗೂ ಬುದ್ಧಿವಂತಿಕೆಯನ್ನು ಉಪಯೋಗಿಸಬೇಕು. ಗಮನದಲ್ಲಿ ಇಟ್ಟುಕೊಳ್ಳಿ, ಬೇರೆಯವರು ಜಗಳವಾಡುವುದನ್ನು ನೋಡಿ ನೀವು ಶುರು ಮಾಡಬೇಡಿ. ಒಂದು ವೇಳೆ ಯಾರಾದರೂ ನಿಮ್ಮ ಜೊತೆಯಲ್ಲಿ ತಪ್ಪು ವ್ಯವಹಾರ ಮಾಡಿದರೂ ನೀವು ಅವರ ಜೊತೆ ನಮ್ರತೆಯಿಂದ ನಿಮ್ಮ ಮಾತನ್ನು ಹೇಳಿ ಹಾಗೂ ಅಲ್ಲಿಂದ ಹೊರಡಿ, ಎಲ್ಲ ಸರಿಯಾಗುತ್ತದೆ.
ವೃಶ್ಚಿಕ ರಾಶಿ ರೋಮಾನ್ಸ್.
ಇಂದಿನ ದಿನ ನಿಮಗೆ ನಿಮ್ಮ ಸಂಗಾತಿಯ ಜೊತೆ ಪ್ರೀತಿ ಮತ್ತು ಉತ್ಸಾಹದಿಂದ ಇಡರುತ್ತದೆ. ಚಿಕ್ಕ ಚಿಕ್ಕ ಯಾತ್ರೆಗೆ ಹೋಗುತ್ತೀರಾ. ಇಂದು ಸಾಮಾಜಿಕ ಕ್ಷೇತ್ರದಲ್ಲಿಯೂ ಪ್ರೇಮದಿಂದ ಇರುತ್ತೀರಿ. ಇಂದು ರೋಮಾನ್ಸ್ನಿಂದ ತುಂಬಿರುತ್ತದೆ.
ವೃಶ್ಚಿಕ ರಾಶಿ ಕರಿಯರ್.
ನಿಮ್ಮ ಕೆಲಸದಲ್ಲಿ ಯಾತ್ರೆಯು ಶಾಮೀಲಾಗಿದ್ದರೆ ನಿಮಗೆ ವಿದೇಶಕ್ಕೆ ಹೋಗಲು ಹೇಳಬಹುದು. ನಿಮ್ಮ ಇಂದಿನ ಯಾತ್ರೆ ಸಫಲವಾಗಿರುವುದು. ನೀವು ಸರಿಯಾಗಿ ಪ್ರದರ್ಶನ ತೋರುತ್ತಾ ನಿಮ್ಮ ಪ್ರಭಾವ ಬೀರುವಿರಿ.
ವೃಶ್ಚಿಕ ರಾಶಿ ಫೈನಾನ್ಸ್.
ನೀವು ವ್ಯವಹಾರದಲ್ಲಿ ಇರುವಿರಾದರೆ ನಿಮಗೆ ಬಹುಮಾನ ಸಿಗುವುದಿದೆ. ಅದರ ಬಗ್ಗೆ ನೀವು ಯೋಚಿಸಿಯೂ ಇರಲಿಲ್ಲ. ನಿಮಗೆ ನಿಮ್ಮ ಸಹಕರ್ಮಿಗಳಿಂದ ಒಂದು ಒಳ್ಳೆಯ ಬೆಲೆ ಬಾಳುವ ಉಡುಗೊರೆ ಸಿಗಬಹುದು. ಅವರ ಸಹಾಯದಿಂದ ನಿಮಗೆ ಒಳ್ಳೆಯ ಸಫಲತೆಯೂ ಸಿಗಬಹುದು ಮತ್ತು ನಿಮಗೆ ಲಾಭವಾಗುವುದು. ನಿಮ್ಮ ವ್ಯವಹಾರಕ್ಕಾಗಿ ಇದನ್ನು ನೀವು ಅಡವಿಟ್ಟುವಿರೆಂದು ತಿಳಿಯಿರಿ.
ವೃಶ್ಚಿಕ ರಾಶಿ ಹೆಲ್ತ್.
ಇಂದು ನಿಮಗೆ ಆಶ್ಚರ್ಯವಾಗುವುದು, ಹೆಲ್ತ್ನ ಫಿಟ್ನೆಸ್ನ ಪಡೆಯಲು ಇಷ್ಟೊಂದು ಸಮಯ ಏಕೆ ಹಿಡಿಯುತ್ತದೆ ಎಂದು. ನಿಜವಾಗಿ ನೀವು ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ದಿನದಲ್ಲಿ ಎಷ್ಟು ಸಲ ನೀವು ಅಸುರಕ್ಷಿತ ಊಟವನ್ನು ಮಾಡುವಿರಿ ಹಾಗೂ ಎಷ್ಟು ದಿನ ನೀವು ಸರಿಯಾಗಿ ವ್ಯಾಯಾಮ ಮಾಡಿರುವಿರಿ ಎಂದು ಯೋಚಿಸಿ ನೀವು ಕೆಲಸ ಮಾಡುವ ಸಮಯವನ್ನು ಹೆಚ್ಚಿಸಿದರೆ ನಿಮ್ಮ ತೂಕ ಅದೇ ಕಡಿಮೆಯಾಗುವುದು ಹಾಗೂ ಫಿಟ್ನೆಸ್ ಮತ್ತೆ ಪಡೆಯುವಿರಿ.
ಧನುರಾಶಿ ಓವರ್ವ್ಯೂ.
ಕೋರ್ಟಿಗೆ ಸಂಬಂಧಿಸುವ ವಿಷಯಗಳ ತೀರ್ಮಾನ ಇಂದು ನಿಮ್ಮ ಕಡೆ ಆಗಬಹುದು. ಸೌಭಾಗ್ಯದಿಂದ ಉನ್ನತ ಅಧಿಕಾರಿ ನಿಮಗೆ ಸಹಾಯ ಮಾಡುತ್ತಾರೆ. ಆದ್ದರಿಂದ ನಿಮಗೆ ತುಂಬ ಲಾಭವಾಗುತ್ತದೆ. ಆದರೆ ನೆನಪಿರಲಿ, ಯಾರಾದರೂ ಅನುಭವಸ್ಥ ವಕೀಲರು ನಿಮ್ಮ ಕೇಸಿನ ಕಡೆ ಹೋರಾಡಲಿ, ಏಕೆಂದರೆ ಉನ್ನತ ಅಧಿಕಾರಿಯಿಂದ ಪಡೆದಂತಹ ಸಹಾಯವನ್ನು ಪೂರ್ತಿಯಾಗಿ ಉಪಯೋಗ ಮಾಡಿಕೊಳ್ಳಬೇಕು.
ಧನುರಾಶಿ ರೋಮಾನ್ಸ್.
ಇವತ್ತು ನೀವು ಇಂಟರ್ನೆಟ್ನಿಂದ ಯಾರಾದರೂ ಮುಖ್ಯವಾದವರ ಮುಖಾಂತರ ಮುಖ್ಯವಾದ ವ್ಯಕ್ತಿ ಸಿಗುತ್ತಾರೆ. ಖಂಡಿತವಾಗಿಯೂ ಅವರು ವಿದೇಶದವರಾಗಿದ್ದಾರೆ. ದುಃಖ ಪಡಬೇಡಿ, ಏಕೆಂದರೆ ಈ ಸಂಬಂಧ ಮದುವೆ ತನಕ ಹೋಗುತ್ತದೆ.
ಧನುರಾಶಿ ಕರಿಯರ್.
ಇಂದಿನ ದಿನ ನೀವೇನಾದರೂ ಕೆಲಸವಿಲ್ಲದಿರುವವರಾಗಿದ್ದರೆ ಆಗ ಹೊಸ ನೌಕರಿಯ ಪ್ರಸ್ತಾಪವು ಅವಶ್ಯವಾಗಿ ಬರುತ್ತದೆ. ಆದರೆ ಆ ಕೆಲಸವು ನೀವು ಅಂದುಕೊಂಡಿರುವುದಲ್ಲ. ನಿಮಗೆ ನಿಮ್ಮ ವಿಕಲ್ಪಗಳನ್ನು ತೆರೆದಿರಬೇಕಾಗುತ್ತದೆ. ನಿಮ್ಮ ಸಮಯವು ಬೇಗ ಬರುತ್ತದೆ.
ಧನುರಾಶಿ ಫೈನಾನ್ಸ್.
ನೀವು ನಿಮ್ಮ ಮನೆಯನ್ನು ರಿಪೇರಿ ಅಥವಾ ದೊಡ್ಡದು ಮಾಡುವ ಅಥವಾ ಹೊಸ ಮನೆಯನ್ನು ತೆಗೆದುಕೊಳ್ಳುವ ವಿಚಾರ ಪಡೆಯಬಹುದು. ಸುಮ್ಮನೆ ಇರುವ ಬದಲು ಹೊಸ ಮನೆಯ ಬಗ್ಗೆ ಯೋಚಿಸಿದರೆ ಹೊಸ ಪ್ರಾಪರ್ಟಿ ತೆಗೆದುಕೊಳ್ಳಬೇಕು ಎನಿಸುವುದು. ನಿಮ್ಮ ಮಕ್ಕಳ ಕೋಣೆಯನ್ನು ದೊಡ್ಡದು ಮಾಡಬೇಕು ಅನಿಸುವುದು. ಇಂದು ನೀವು ಇಷ್ಟಪಡುವಂತಹ ಪ್ರಾಪರ್ಟಿ ದೊರೆಯುವ ಸಂಭವವಿದೆ.
ಧನುರಾಶಿ ಹೆಲ್ತ್.
ಇಂದು ಯಾವುದೇ ತೊಂದರೆ ಇಲ್ಲದೆ ನಿಮ್ಮ ಆರೋಗ್ಯ ಚೆನ್ನಾಗಿ ಇರುವುದು. ಆದ್ದರಿಂದ ನೀವು ಯಾವುದೇ ಕಾರಣವಿಲ್ಲದೆ ವ್ಯಾಯಾಮ ಮಾಡುವುದು ಬಿಡಬೇಡಿ. ನೆನಪಿನಲ್ಲಿಡಿ, ನೀವು ವ್ಯಾಯಾಮ ದಿನ ಮಾಡಿ ಹಾಗೂ ನೀವು ಫಿಟ್ ಆಗಿ ನಿಮ್ಮ ತೂಕ ಕಡಿಮೆ ಮಾಡಿಕೊಳ್ಳಲು ಡಯಟ್ನ ಕಡೆ ಗಮನ ಕೊಡಿ.
ಮಕರ ರಾಶಿ ಓವರ್ವ್ಯೂ.
ಮನೆಯಲ್ಲಿ ತುಂಬಿರುವಂತಹ ದುಃಖ ನಿಮ್ಮ ಚಿಂತೆಯ ಕಾರಣವಾಗಬಹುದು. ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ತಪ್ಪು ಯಾರಿಂದ ನಡೆದಿದೆ ಮತ್ತು ಏಕೆ ನಡೆದಿದೆ? ನಿಮ್ಮ ಕಡೆಯಿಂದ ನಿಮ್ಮ ಕೋಪದ ಮೇಲೆ ಹಿಡಿತವಿಟ್ಟುಕೊಳ್ಳಲು ಪ್ರಯತ್ನಿಸಿ.
ನಿಮ್ಮ ಕೋಪದಿಂದ ನಿಮ್ಮ ಸಂಬಂಧಗಳು ಹಾಳಾಗಬಹುದು. ನಿಮ್ಮ ಗಮನವನ್ನು ನಿಮ್ಮ ಸ್ನೇಹಿತರು ಹಾಗೂ ನೆಂಟರೊಡನೆ ನಿಮ್ಮ ಸಂಬಂಧವನ್ನು ಗಟ್ಟಿ ಮಾಡಿಕೊಳ್ಳುವುದರಲ್ಲಿ ಇರಿಸಿ.
ಮಕರ ರಾಶಿ ರೋಮಾನ್ಸ್.
ನಿಮ್ಮ ಸಂಬಂಧದಲ್ಲಿ ಹೊಸ ಉತ್ತೇಜನವನ್ನು ಮನೆಯಲ್ಲಿ ಕುಳಿತು ವ್ಯರ್ಥ ಮಾಡಬೇಡಿ. ಜೊತೆಯಲ್ಲಿ ಸಿನಿಮಾ ನೋಡಿ ಅಥವಾ ಅನ್ಯ ಸಂತೋಷದ ಕೆಲಸ ಮಾಡಿ. ಅದರಿಂದ ಜೀವನದ ನೀರಸತೆ ದೂರ ಹೋಗುತ್ತದೆ.
ಮಕರ ರಾಶಿ ಕರಿಯರ್.
ನಿಮ್ಮ ಸಂಸ್ಥಾನವು ನಿಮಗೆ ನವೀನವಾದ ವ್ಯಾಪಾರಕ್ಕಾಗಿ ವಿದೇಶಕ್ಕೆ ಕಳುಹಿಸುತ್ತದೆ. ಈ ಸಮಯದ ಲಾಭವನ್ನು ಪಡೆದುಕೊಳ್ಳಿ, ಏಕೆಂದರೆ ಇದಕ್ಕಾಗಿ ತುಂಬ ಕಷ್ಟಪಟ್ಟಿದ್ದೀರಿ. ವಿದೇಶಿ ಸಂಸ್ಥೆಗಳಿಗೆ ನೀವು ಸಫಲತೆಯನ್ನು ಕೊಡುತ್ತೀರಿ. ಆದ್ದರಿಂದ ನೀವು ವರ್ತಮಾನದ ಪೂರ್ತಿ ಉಪಯೋಗ ಪಡೆದುಕೊಳ್ಳಿ. ವಿದ್ಯಾರ್ಥಿಯು ನಿಮ್ಮ ವಿದೇಶದ ವಿದ್ಯಾರ್ಜನೆಯ ಪ್ರಶ್ನೆಗಳ ಉತ್ತರವನ್ನು ಹೇಳುತ್ತಾರೆ ಮತ್ತು ಮನೆಯಿಂದ ದೂರ ಹೋಗಿ ಇರುವ ಬಗ್ಗೆ ಗಹನವಾದ ವಿಚಾರವನ್ನು ಮಾಡಿಕೊಳ್ಳಿ.
ಮಕರ ರಾಶಿ ಫೈನಾನ್ಸ್.
ಇಂದು ಎಲ್ಲ ಕಡೆಗಳಿಂದಲೂ ಉಪಲಬ್ಧವಾಗುವ ದಿನ. ಇಂದು ಸರ್ಪ್ರೈಸ್ ಆಗುವಂಥ ಆರ್ಥಿಕ ಲಾಭ ದೊರೆಯಬಹುದು. ಯಾವುದಾದರೂ ಹಣ ಅಥವಾ ಪ್ರಾಪರ್ಟಿ ಕೈಯಿಂದ ಜಾರಿ ಹೋಗಿದೆ ಎಂದುಕೊಂಡಿರುವುದು ವಾಪಸ್ಸು ನಿಮಗೆ ಸಿಗಬಹುದು. ಮುಂದೆ ಹೋಗಿ ಈ ಅವಕಾಶದ ಲಾಭವನ್ನು ಪಡೆಯಿರಿ.
ಮಕರ ರಾಶಿ ಹೆಲ್ತ್.
ನೀವು ಮುಂದೆ ಬರುವ ದಿನಗಳಲ್ಲಿ ಅಸ್ವಸ್ಥ ಊಟ ಮಾಡುವ ಅಭ್ಯಾಸ ಮಾಡಿಕೊಳ್ಳಬಹುದು. ಆದ್ದರಿಂದ ಒಂದು ಹೊಸ ಜೀವನ ಶೈಲಿಯನ್ನು ರೂಢಿಸಿಕೊಳ್ಳಿ. ಪಚನಕ್ರಿಯೆಗೆ ಸಂಬಂಧಿಸಿದ ತೊಂದರೆಯಾಗುವ ಸಂಕೇತವಿದೆ. ಆದ್ದರಿಂದ ನಿಮ್ಮ ಊಟ ಉಪಚಾರಗಳ ಬಗ್ಗೆ ಗಮನವಹಿಸಿ. ನೀವು ಹಗುರವಾದ ವ್ಯಾಯಾಮಗಳನ್ನು ಖಂಡಿತವಾಗಿ ಮಾಡಿ. 1 ಗಂಟೆ ಯೋಗ ಮಾಡುವುದರಿಂದ ಆರೋಗ್ಯ ಚೆನ್ನಾಗಿ ಇರುವುದು.
ಕುಂಭರಾಶಿ ಓವರ್ವ್ಯೂ.
ನೀವೇನಾದರೂ ನಿಮ್ಮ ಪರಿವಾರದವರು ಹಾಗೂ ಸ್ನೇಹಿತರ ಜೊತೆ ಹೊರಗೆ ಹೋಗಲು ಬಯಸಿದರೆ ಅದಕ್ಕೆ ಇದು ಒಳ್ಳೆಯ ಸಮಯ. ನಿಮ್ಮ ಈ ಯಾತ್ರೆಯಲ್ಲಿ ಯಾವುದೇ ಅಡೆತಡೆ ಬರುವುದಿಲ್ಲ. ಇಂದು ನಿಮ್ಮ ಜೀವನದಲ್ಲಿ ಯಾವುದೇ ವಿಚಾರ ಬರಲಿ, ಸರಿಯಾಗಿ ಯೋಚಿಸಿ ಅದನ್ನು ಬಗೆಹರಿಸಿ.
ಕುಂಭರಾಶಿ ರೋಮಾನ್ಸ್.
ನಿಮ್ಮ ಪ್ರೀತಿಯಿಂದ ಕೂಡಿದ ಜೀವನದ ಸಫಲತೆಯ ದಿನಕ್ಕಾಗಿ ನಿಮ್ಮ ಮುಖಾಂತರ ಮಾಡಿದ ಪ್ರಯತ್ನ ನಿಮ್ಮ ಪ್ರೀತಿಯನ್ನು ಗಟ್ಟಿ ಮಾಡುತ್ತದೆ. ನೀವು ಸರಿಯಾದ ದಾರಿಯಲ್ಲಿ ಇದ್ದೀರಾ, ಮುಂದೆ ಹೋಗುತ್ತಾ ಇರಿ.
ಕುಂಭರಾಶಿ ಕರಿಯರ್.
ಕೆಲವು ವ್ಯಕ್ತಿಗಳಿಂದ ನೀವು ಬಚಾವಾಗಬೇಕಾಗುತ್ತದೆ. ನಿಮ್ಮ ಅಕ್ಕಪಕ್ಕ ಸರಿಯಾಗಿಲ್ಲದ ವ್ಯಕ್ತಿಗಳು ಇದ್ದಾರೆ. ಅವರು ಸರಿಯಾದ ರೀತಿಯಲ್ಲಿ ಯೋಚಿಸುವುದರಲ್ಲಿ ಅವರು ನಿಮ್ಮನ್ನು ಕೆಳಗಿಳಿಸಲು ಪ್ರಯಾಸ ಪಡಬೇಕಾಗುತ್ತದೆ. ಯಾವುದೇ ರೀತಿಯ ವಿವಾದದಿಂದ ಹುಷಾರಾಗಿರಿ. ನಿಮ್ಮ ಹತ್ತಿರದ ಮಿತ್ರರ ಮೇಲೆ ಮಾತ್ರ ವಿಶ್ವಾಸವಿಡಿ.
ಕುಂಭರಾಶಿ ಫೈನಾನ್ಸ್.
ನಿಮ್ಮ ಆರ್ಥಿಕ ಸುರಕ್ಷತೆಯನ್ನು ತೆಗೆದುಕೊಂಡು ನೀವು ಸ್ವಲ್ಪ ಚಿಂತೆಯಲ್ಲಿ ಬೀಳಬಹುದು. ನಿಮ್ಮ ಪರಿವಾರದ ಸದಸ್ಯ ನಿಮ್ಮ ಹತ್ತಿರ ದೊಡ್ಡ ಮೊತ್ತದ ಹಣವನ್ನು ಕೇಳುತ್ತಿರಬಹುದು. ನಿಮಗೆ ಅದು ಮತ್ತೆ ವಾಪಸ್ಸು ಬರುವುದಿಲ್ಲ ಎನ್ನಿಸುತ್ತಲೂ ಇರಬಹುದು. ಇದರಿಂದ ನಿಮ್ಮ ಸಂಬಂಧಗಳು ಹಾಳಾಗಬಹುದು. ಆದ್ದರಿಂದ ಈ ಪರಿಸ್ಥಿತಿಯಲ್ಲಿ ಬುದ್ಧಿವಂತಿಕೆಯಿಂದ ಜಾರಿಕೊಳ್ಳಿ. ಹೇಗೆಂದರೆ ಹಣವು ಕೈಯಿಂದ ಹೋಗಬಾರದು, ಸಂಬಂಧವೂ ಹಾಳಾಗಬಾರದು.
ಕುಂಭರಾಶಿ ಹೆಲ್ತ್.
ಮನೆಯಿಂದ ಹೊರಗೆ ಯಾವುದಾದರೂ ಆಟ ಆಡುವುದರಿಂದ ಕಾಯಿಲೆಗಳು ಬರುವುದಿಲ್ಲ. ನೀವು ಪೌಷ್ಟಿಕ ಆಹಾರವನ್ನು ತಿನ್ನಿ ಹಾಗೂ ಸಕಾರಾತ್ಮಕ ವಿಚಾರವನ್ನು ನಿಮ್ಮ ಮನಸ್ಸಿನಲ್ಲಿ ತನ್ನಿ. ಇದರ ಪರಿಣಾಮ ನಿಮ್ಮ ಆರೋಗ್ಯದ ಮೇಲೆ ಬೀಳುವುದು.
ನಿಮ್ಮ ಭಾವನೆಗಳ ಬಗ್ಗೆ, ಶಾರೀರಿಕ ಹಾಗೂ ಮಾನಸಿಕ ಕ್ರಿಯೆಗಳ ಬಗ್ಗೆ ಹೆಚ್ಚು ಗಮನವಿರಿಸಿ. ಇದರಿಂದ ನಿಮ್ಮ ಆರೋಗ್ಯದಲ್ಲಿ ಹೆಚ್ಚು ಸುಧಾರಣೆಯಾಗುವುದು.
ಮೀನರಾಶಿ ಓವರ್ವ್ಯೂ.
ಎಲ್ಲಿಯವರೆಗೆ ನಿಮ್ಮ ವ್ಯಾವಹಾರಿಕ ಉದ್ದೇಶಗಳ ಪ್ರಶ್ನೆ ಇದೆಯೋ, ನಿಮ್ಮ ನಕ್ಷತ್ರಗಳು ಕಷ್ಟದಲ್ಲಿಯೇ ಇವೆ. ನಿಮಗೆ ಈ ಜೀವನದಲ್ಲಿ ಎಲ್ಲ ಬೇಕು. ಉದಾಹರಣೆಗೆ ಸ್ನೇಹಿತರು, ಪರಿವಾರ, ಹಣ, ಐಶ್ವರ್ಯ ಹಾಗೂ ಹಲವು. ನಿಮ್ಮ ಲಕ್ಷ್ಯವನ್ನು ಗುರಿಮುಟ್ಟಲು ಈಗಿನಿಂದಲೇ ಕೆಲಸದಲ್ಲಿ ತೊಡಗಿಕೊಳ್ಳಿ. ಲಕ್ಷ್ಯ ಪ್ರಾಪ್ತಿಯ ಈ ದಾರಿಯಲ್ಲಿ ನಿಮ್ಮ ಎಲ್ಲ ಆಸೆಗಳು ಪೂರ್ತಿಯಾಗದಿದ್ದರೂ ಇದರ ಅರ್ಥ ನೀವು ಪರಿಸ್ಥಿತಿಯೊಡನೆ ಸೋಲು ಒಪ್ಪಿಕೊಳ್ಳಿ ಎಂದಲ್ಲ. ನೀವು ನಿಮ್ಮ ಗುರಿ ಮುಟ್ಟುವವರೆಗೆ ಹೊರಡುತ್ತಲೇ ಇರಿ.
ಮೀನರಾಶಿ ರೋಮಾನ್ಸ್.
ನಿಮ್ಮ ರೊಮ್ಯಾಂಟಿಕ್ ಜೀವನ ಅರಳುತ್ತಾ ಇದೆ. ನೀವು ಇದರ ಆನಂದ ಅನುಭವಿಸಿ. ನಿಮ್ಮ ಪ್ರೇಮಿಯನ್ನು ಹೊರಗೆ ಕರೆದುಕೊಂಡು ಹೋಗಿ. ಇಂದು ನೀವು ನಿಮ್ಮ ಪ್ರೇಮಿಯನ್ನು ಪರಿವಾರದವರ ಜೊತೆ ಭೇಟಿ ಮಾಡಿಸುತ್ತೀರಾ.
ಮೀನರಾಶಿ ಕರಿಯರ್.
ಇಂದು ನಿಮಗೆ ನಿಮ್ಮ ಕೆಲಸವು ಬೇಸರದಿಂದ ಕೂಡಿರುವ ದಿನವಾಗಿದೆ. ದುಃಖ ಹಾಗೂ ಬೇಸರದ ಕಾರಣ ನೀವು ತೊಂದರೆಯಿಂದ ಇರುವಿರಿ. ನಿಮಗೆ ನಿಮ್ಮ ವರ್ತಮಾನ ಸ್ಥಿತಿಗಾಗಿ ಕೆಲವು ಹೊಸ ವಿಕಲ್ಪವನ್ನು ಹುಡುಕಬೇಕಾಗಿದೆ. ಆದರೆ ಈ ಬೇಸರವನ್ನು ಇಂದಿನಿಂದ ಮುಂದುವರೆಸದಿರಿ. ಹಲವು ಬಾರಿ ಕೆಲಸದಲ್ಲಿ ಬೇಸರದ ಸ್ಥಿತಿ ಕಡೆಯೂ ಕರೆದೊಯ್ಯುತ್ತದೆ.
ಮೀನರಾಶಿ ಫೈನಾನ್ಸ್.
ವಾಸ್ತವವಾಗಿ ಇಂದು ನಿಮಗೆ ಈ ನಿಶ್ಚಿತ ರೂಪದಲ್ಲಿ ಹಳೆಯ ಸಂಪತ್ತಿನ, ಜಮೀನಿನ ಆಸ್ತಿ ಅಥವಾ ಆಭೂಷಣದ ರೂಪದಲ್ಲಿ ಇರುವುದು. ಇದು ನಿಮ್ಮಿಂದ ಸಂಪಾದಿಸಲ್ಪಟ್ಟಿದ ಹಣವಲ್ಲ. ಅಂತ್ಯದಲ್ಲಿ ಇದು ನಿಮಗೆ ಒಂದು ಆಕರ್ಷಕ ಕೊಡುಗೆ. ಈ ಆಕರ್ಷಕ ಉಡುಗೊರೆಯನ್ನು ನಿರ್ಲಕ್ಷಿಸಬೇಡಿ, ಏಕೆಂದರೆ ಅದು ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆಯನ್ನು ತರುವುದು.
ಮೀನರಾಶಿ ಹೆಲ್ತ್.
ಇಂದು ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರುವ ಅವಶ್ಯಕತೆ ಇದೆ. ಅದರಿಂದ ನೀವು ಒಳ್ಳೆಯ ಆರೋಗ್ಯವನ್ನು ಕಾಯಂ ಆಗಿ ಇಟ್ಟುಕೊಳ್ಳಬಹುದು. ನಿಮ್ಮನ್ನು ನೀವು ವಿವಾದಾತ್ಮಕ ಸ್ಥಿತಿಗಳಿಂದ ದೂರವಿರಿಸಿ, ಏಕೆಂದರೆ ನೀವು ನಿಮ್ಮನ್ನು ಯಾವುದೇ ಮಾನಸಿಕ ಒತ್ತಡದಲ್ಲಿ ಸಿಕ್ಕಿಸಿ ಹಾಕಿಕೊಳ್ಳಬೇಡಿ. ನೀವು ನಿಮ್ಮ ಮೂಡನ್ನು ಹಾಳು ಮಾಡುವಂತಹ ಕ್ರಿಯೆಗಳಿಂದ ದೂರವಿರಿ. ತಿನ್ನಬೇಕು ಎಂದು ತಿನ್ನಬೇಡಿ. ಅದರಲ್ಲೂ ನೀವು ಎಚ್ಚರಿಕೆಯಿಂದ ಇರುವ ಅವಶ್ಯಕತೆ ಇದೆ. ನೆನಪಿನಲ್ಲಿಡಿ, ಭೋಜನ ಪೌಷ್ಟಿಕವಾಗಿರಬೇಕು, ನಿಮ್ಮ ಆರೋಗ್ಯಕ್ಕೆ ಹಿತವಾಗಿರಬೇಕು ಎಂದು.